ನಮಸ್ತೆ ಎಲ್ಲರಿಗೂ, ಆವಿಷ್ಕಾರಕ್ಕೆ ಸ್ವಾಗತ. ಇವತ್ತು ಎರಡು ಥರ ಬೇಳೆಗಳು ಹಾಗೂ ಅವಲಕ್ಕಿ ಇದನ್ನು ಸೇರಿಸಿ ಒಂದು ಹೊಸ ರೀತಿಯ ಖಾರ ಕಡುಬು ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಬೇಳೆಗಳಲ್ಲಿರೋ ಪ್ರೋಟೀನ್ ಆಗಿರ್ಬೋದು, ಅವಲಕ್ಕಿಯಲ್ಲಿರೋ ಫೈಬರ್ ಆಗಿರ್ಬೋದು, ಎಲ್ಲ ಸೇರಿ ತುಂಬ ಹೆಲ್ತಿಯಾಗಿರೋ ಒಂದು ತಿಂಡಿ. ಒಂದು ತೊಟ್ಟು ಎಣ್ಣೆ ಕೂಡ ಬಳಸ್ತಾ ಇಲ್ಲ, ಅಷ್ಟೇ ಟೇಸ್ಟಿಯಾಗೂ ಇರುತ್ತೆ, ಬೆಳಗಿನ ತಿಂಡಿಗೂ ಚೆನ್ನಾಗಿರುತ್ತೆ, ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ಕೂಡ ಮಾಡ್ಕೊಳ್ಬೋದು. ನಾನಿಲ್ಲಿ ಅಳತೆಗೆ ಈ ಕಪ್ಪನ್ನು ತೊಗೊಂಡಿದ್ದೀನಿ. ಈ ಕಪ್ಪಲ್ಲಿ ಒಂದು ಕಪ್ಪಷ್ಟು ಕಡಲೆಬೇಳೆನ ಟೂ ಆ್ಯಂಡ್ ಹಾಫ್ ಅವರ್ಸ್ ಎರಡೂವರೆ ಗಂಟೆ ಮೊದಲೇ ನೆನೆಸಿ ಇಟ್ಕೊಂಡಿದ್ದೀನಿ. ನೆನೆಸೋದು ಪ್ರೊಸೀಜರ್ ಎಲ್ಲ ತೋರಿಸ್ಲಿಲ್ಲ, ವಿಡಿಯೋ ಲೆಂತಿ ಆಗಿಬಿಡುತ್ತೆ ಅಂತ ಮೊದಲೇ ನೆನೆಸಿಟ್ಬಿಟ್ಟು ತೋರಿಸ್ತಾ ಇದ್ದೀನಿ. ಮತ್ತು ಅದೇ ಕಪ್ಪಲ್ಲಿ ಒಂದು ಕಪ್ಪಷ್ಟು ತೊಗರಿಬೇಳೆ, ಅದನ್ನು ಕೂಡ ಟೂ ಆ್ಯಂಡ್ ಹಾಫ್ ಅವರ್ಸ್ ಮೊದಲೇ ನೆನೆಸಿ ಇಟ್ಕೊಂಡಿರೋದು. ಸೇಮ್ ಕಪ್ಪಲ್ಲಿ ಎರಡು ಕಪ್ಪಷ್ಟು ಅವಲಕ್ಕಿನ ಒಂದು ಕಾಲು ಗಂಟೆ ಮೊದಲೇ ನೀರು ಹಾಕಿ ಚೆನ್ನಾಗಿ ತೊಳೆದ್ಬಿಟ್ಟು ಸ್ವಲ್ಪ ನೀರು ಚುಮುಕಿಸ್ಬಿಟ್ಟು ನೆನೆಸಿಟ್ಟಿದ್ದೆ. ಈಗ ಒಂದು ಮಿಕ್ಸರ್ ಜಾರಲ್ಲಿ ನೆನೆಸಿಟ್ಟಿರುವಂಥ ಬೇಳೆಗಳನ್ನ ಹಾಕಿ ತರಿ ತರಿಯಾಗಿ ರುಬ್ಕೊಳ್ಬೇಕು, ನೀರು ಹಾಕಕ್ಕೆ ಹೋಗಬಾರ್ದು. ಮೊದಲಿಗೆ ಕಡಲೆಬೇಳೆ ರುಬ್ತೀನಿ, ಆಮೇಲೆ ತೊಗರಿಬೇಳೆ ರುಬ್ತೀನಿ. ಇದರಲ್ಲಿ ಶುಂಠಿ ಹಾಕ್ತಾಯಿದ್ದೀನಿ, ಒಂದು ಇಂಚಷ್ಟು ಶುಂಠಿ, ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ, ಇದಿಷ್ಟು ಹಾಕಿ ತರಿ ತರಿಯಾಗಿ ರುಬ್ಕೊಳ್ತಾಯಿದ್ದೀನಿ. ನೆನೆಸಿಟ್ಟಿದ್ದಿದ್ದ ಅವಲಕ್ಕಿನ ಸ್ಟ್ರೈನರ್ಗೆ ಹಾಕ್ಬಿಟ್ಟು ಹೆಚ್ಚಿನ ನೀರಿನ ಅಂಶ ಪೂರ್ತಿ ತೆಗೆದುಬಿಟ್ಟಿದ್ದೀನಿ. ಈಗ ಇದನ್ನು ಒಂದು ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಈಗ ಸ್ವಲ್ಪ ಸ್ಮ್ಯಾಶ್ ಮಾಡಬೇಕು, ನುಣ್ಣಗೆ ಮಾಡಬೇಕು. ಅವಲಕ್ಕಿನ ಹೊಂದಿಸಿದ್ದಾಯಿತು. ಈಗ ತರಿ ತರಿಯಾಗಿ ರುಬ್ಕೊಂಡಿರೋ ತೊಗರಿಬೇಳೆ ಮತ್ತು ತರಿ ತರಿಯಾಗಿ ರುಬ್ಕೊಂಡಿರೋ ಕಡಲೆಬೇಳೆ, ಒಂದು ತೊಟ್ಟು ನೀರು ಹಾಕಿಲ್ಲ, ಡ್ರೈ ಆಗಿ ರುಬ್ಕೊಂಡಿದ್ದೀನಿ. ಜೀರಿಗೆ ಹಾಕ್ತಾಯಿದ್ದೀನಿ ಸ್ವಲ್ಪ. ಕಾಳು ಮೆಣಸು ಅದನ್ನು ತರಿ ತರಿಯಾಗಿ ಕುಟ್ಟಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಈರುಳ್ಳಿ ಎರಡು ಸಣ್ಣ ಸೈಜಿನ ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕಿದೆ. ಮತ್ತು ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ. ಕಾಯಿ ತುರಿ ಪ್ರಮಾಣ ಇಷ್ಟು ಅಳತೆ ಅಂತ ಏನಿಲ್ಲ, ಇಷ್ಟ ಬಂದಷ್ಟು ಹಾಕ್ಕೊಳ್ಬೋದು. ಕಾಯಿ ತುರಿ ಎಷ್ಟು ಹಾಕಿದ್ರೂ ಟೇಸ್ಟ್ ಚೆನ್ನಾಗೇ ಇರುತ್ತೆ. ಒಂದು ಟೀ ಸ್ಪೂನಷ್ಟು ಉಪ್ಪು ಸ್ವಲ್ಪ ಹಾಕ್ತೀನಿ. ಈಗ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಶ್ರಣ ಕಲಸಿದ್ದು ರೆಡಿ ಆಯಿತು. ಈಗ ಕಡುಬು ಮಾಡ್ಕೊಳ್ಳೋದಷ್ಟೇ ಬಾಕಿ. ಈಗ ಕೈಗೆ ಸ್ವಲ್ಪ ನೀರು ಹಚ್ಕೊಂಡು ಇಷ್ಟು ದಪ್ಪ ಉಂಡೆ ತಗೊಳ್ತೀನಿ. ನೀಟಾಗಿ ರೌಂಡ್ ಶೇಪ್ ಮಾಡಿ ಇದನ್ನು ಹಬೆಯಲ್ಲಿ ಕಾಲು ಗಂಟೆ ಬೇಯಿಸಬೇಕು.
ಈ ಕಡುಬಿಗೆ ಬೇಕಂದರೆ ಮೆಂತ್ಯ ಸೊಪ್ಪು, ಸಬ್ಸಿಗೆ ಸೊಪ್ಪು ಅದನ್ನೆಲ್ಲ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಈಗ ಮೇಲೆ ಸ್ವಲ್ಪ ಕಾಯಿ ಹಚ್ತೀನಿ. ಇದು ಆಪ್ಷನಲ್ಲು, ಹಚ್ಚಲೇಬೇಕಂತೇನಿಲ್ಲ. ಒಂಥರ ನೋಡೋಕ್ಕೂ ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ಕೇಳೋಂಗೆ ಇಲ್ಲ ಕಾಯಿ ಹಾಕಿದ್ಮೇಲೆ. ಈಗ ಪ್ಯಾನ್ನಲ್ಲಿ ನೀರು ಹಾಕಿಟ್ಟಿದ್ದೆ, ಬಿಸಿಯಾಗಿದೆ. ಇದನ್ನೀಗ ಹದಿನೈದು ನಿಮಿಷ ಸ್ಟೀಮ್ ಮಾಡಬೇಕು. ಕಾಲು ಗಂಟೆ ಹಬೆನಲ್ಲಿ ಕಡುಬು ಬೆಂದಿದೆ. ಹಾಂ, ಕಡುಬು ರೆಡಿಯಾಗಿದೆ. ಬೇಳೆಗಳು ಅವಲಕ್ಕಿ ಬಳಸಿ ಮಾಡಿರೋವಂಥ ವಿಶೇಷವಾದ ಖಾರ ಕಡುಬು ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ ಮತ್ತು ಅಷ್ಟೇ ಹೆಲ್ತ್ಗೂ ಒಳ್ಳೆಯದು. ಟ್ರೈ ಮಾಡಿ ನೋಡಿ ಹೇಗೆ ಅನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ರೆಸಿಪಿಗೆ ಒಂದು ಲೈಕ್ ಕೊಡೋದನ್ನು ಮರಿಲೇಬೇಡಿ. ಮತ್ತು ಈ ಕಡುಬು ಜೊತೆಗೆ ಕಾಯಿ ಚಟ್ನಿ ಬೆಸ್ಟ್ ಕಾಂಬಿನೇಷನು, ಮತ್ತು ಸ್ವಲ್ಪ ತುಪ್ಪ ಮೇಲ್ಗಡೆ, ಅದಂತೂ ಎಕ್ಸ್ಟ್ರಾಡಿನರಿ ಟೇಸ್ಟ್ ಕೊಡುತ್ತೆ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಇನ್ನೂ ಇದೇ ಥರ ಯೂನಿಕ್ ರೆಸಿಪಿಗಳ ಜೊತೆಗೆ ಮತ್ತೆ ಸಿಗ್ತೀನಿ. Thank you.